ಕಲಾ ತಂಡಗಳು ಮತ್ತು ನಮ್ಮ ಕ್ರೀಡಾ ಜ್ಯೋತಿ ವಿತ್ ಟ್ರೈ ಕಲರ್ ಫ್ಲಾಗ್. ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ, ಹಾಗೆ ಮುಂದಕ್ಕೆ ಹೋಗ್ತಾ ಇರಿ ಪ್ಲೀಸ್. ಪ್ಲೀಸ್ ಜಾಗ ಬಿಡಿ, ಜಾಗ ಬಿಡಿ, ಪ್ಲೀಸ್ ಜಾಗ ಬಿಡಿ, ಜಾಗ ಬಿಡಿ, ಪ್ಲೀಸ್ ಪ್ಲೀಸ್ ಜಾಗ ಬಿಡಿ. ಎಸ್, ಚಪ್ಪಾಳೆ ಬರ್ಲಿ ಹಾಗೆ. ಆಟಗಾರರು. ಅದೇ ರೀತಿ ನಮ್ಮ ವೆಂಕಟಾಚಲಪತಿ ಮಂಜುನಾಥ್ ಅವರು ರಾಷ್ಟ್ರ ಮಟ್ಟದ ಕ್ರಿಕೆಟ್ ಆಟಗಾರರು, ಅವರ ತಂಡ ಪುರುಷೋತ್ತಮ್ ಅವರ ತಂಡ. ಆ, ಸ್ವಲ್ಪ ಫಾಸ್ಟ್ ಮಾಡಿ, ಸ್ವಲ್ಪ ಫಾಸ್ಟ್ ಮಾಡಿ ಪ್ಲೀಸ್. Double up.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರು ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಎಲ್ಲ ಗಣ್ಯರು ಸಹ ಇದರಲ್ಲಿ ಭಾ- ಭಾಗವಹಿಸಬೇಕಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ನಮ್ಮ ಗಣ್ಯರು ಭಾಗವಹಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಅಥ್ಲೆಟ್ಸ್ ಸಾವಧಾನ ಸ್ಥಿತಿಯಲ್ಲಿ ತಮ್ಮ ತಮ್ಮ ತಾಲೂಕುವಾರು ಮಾರ್ಚ್ ಪಾಸ್ಟ್ಗೆ ರೆಡಿ ಆಗಿ. Band party ready.
Nagaraj, ಒಂದು ನಿಮಿಷ. ಮಾರ್ಚ್ ಪಾಸ್ಟ್ ಇದ್ದಾರಾಗ್ರಿ ನಿಮ್ಮ ತಾಲೂಕು ವೈಸು.
ಬನ್ನಿ ಸರ್, ಕೊಡಿ. ಚಪ್ಪಾಳೆ ಜೋರಾಗಿ. ಕ್ರೀಡಾ ಧ್ವಜಾರೋಹಣ ನೆರವೇರಿಸಿಕೊಟ್ಟಿದ್ದಾರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ. ಎಲ್ಲ ಗಣ್ಯರಿಗೆ ಧನ್ಯವಾದನ ಅರ್ಪಿಸ್ತಾ ಇದ್ದೇವೆ. S.
Hello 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 hello.
S, ಧನ್ಯವಾದ.
ಹಲೋ.
ಈಗ ಮಾರ್ಚ್ ಪಾಸ್ಟ್ಗೆ ರೆಡಿ ಆಗಬೇಕು ಎಲ್ಲ ತಂಡಗಳು. Yes, band party, athletes by the left. ಎಷ್ಟೇ ಬಿಸಿ ಇದ್ರು ಕೂಡ ಇಂದು ಮತ್ತು ನಾಳೆ ಬಹಳ ಸೊಗಸಾಗಿ ನಮ್ಮ ಕ್ರೀಡಾ ಹಬ್ಬ, ಸಾಂಸ್ಕೃತಿಕ ಹಬ್ಬ ಪಾಸ್ಗೆ ಚಾಲನೆ ಕೊಟ್ಟಿದ್ದಾರೆ. ಇದರ ಹಿಂಭಾಗದಲ್ಲಿ ಆರು ತಾಲೂಕುಗಳ ತಂಡಗಳು ತಮ್ಮ ಸೊಗಸಾದ ಮಾರ್ಚ್ ಪಾಸ್ಟ್ ನೊಂದಿಗೆ ಎಲ್ಲ ಉಸ್ತುವಾರಿ ಸಚಿವರು ಹಾಗೆಲ್ಲ ಗಣ್ಯರಿಂದ ಗೌರವ ರಕ್ಷೆ ಸ್ವೀಕಾರ. ಎಲ್ಲ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಎಲ್ಲ ಕೋಲಾರ ಜಿಲ್ಲೆ ಎಲ್ಲ ನೌಕರ ಬಂಧುಗಳು ಜೋರಾದ ಚಪ್ಪಾಳೆ ಆ ತಂಡಗಳ ಹತ್ರ ಬಂದಾಗ ಪ್ಲೀಸ್. ಎಸ್, ಕೇಸರಿ, ಬಿಳಿ, ಹಸಿರು ನಮ್ಮ ಬಾವುಟದ ಬಣ್ಣ, ಅದಕ್ಕೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಎಲ್ಲ ಪಿ ಟೀಚರ್ಸ್. ಇವು ಯರಗೋಳ್ ಡ್ಯಾಮ್, ಅದೇ ರೀತಿ ಮಾರ್ಕಂಡೇಯ ಡ್ಯಾಮ್ ಅನ್ನು ಹೊಂದಿ ಡ್ಯಾಮ್ ಸಿಟಿ ಅಂತಾನೆ ಕರೆಯಲ್ಪಡುವ ಬಂಗಾರಪೇಟೆಯ ತಾಲೂಕು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಬ್ಯೂಟಿಫುಲ್ ಆಗಿ ತಮ್ಮ ತಮ್ಮ ಟಿ ಶರ್ಟ್ ಮತ್ತು ಕ್ಯಾಪ್ ಅನ್ನು ಧರಿಸಿ ಆಕರ್ಷಕವಾಗಿ ಪಥಸಂಚಲನ ಮಾಡ್ತಾ ಇದ್ದಾರೆ. ಜೋರ ಚಪ್ಪಾಳೆ ಎಲ್ಲರೂ ಪ್ಲೀಸ್. ಎಲ್ಲ ನೋಡ್ತಾ ಇರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ, ಪ್ರೇಮಿಗಳೇ, ವೀಕ್ಷಕರೇ, ಪ್ರೇಕ್ಷಕರೇ, ಸುಮಾರು ಮೂರು ಮೂರುವರೆ ಸಾವಿರಕ್ಕೆ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಒಂದೂವರೆ ಸಾವಿರಕ್ಕೆ ಹೆಚ್ಚು ನೋಡ್ಲಿಕ್ಕೆ ಅವರ ಆತ್ಮೀಯರು ಬಂದಿದ್ದಾರೆ. ಜೊತೆಯಲ್ಲಿ ಸುಮಾರು ಐದು ಸಾವಿರ ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ. ಚಪ್ಪಾಳೆ ಬಂಧುಗಳು, ನಿಪುಣರು. ಮತ್ತೆ ನೋಡ್ತಾ ಇದ್ದೇವೆ, ಇಡೀ ವಿಶ್ವಕ್ಕೆ ಟನ್ಗಟ್ಟಲೆ ಚಿನ್ನವನ್ನು ಕೊಟ್ಟಂತ ನಾಡು ಕೆಜಿಎಫ್ ತಾಲೂಕು.
ಈಗ ಬನ್ನಿ, ಈಗ ಬನ್ನಿ.
ಚಿನ್ನದಂತ ನೌಕರರ ಏನು ಕಡಿಮೆ ಇಲ್ಲ. Come on, give the big hand. K G F taluk, ಚಿನ್ನದ ನಗರಿ, ಗೋಲ್ಡನ್ ಸಿಟಿ. ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಸಹ ಈ ಸಾಲಿನ ಜಿಲ್ಲಾ ಮಟ್ಟ ಕ್ರೀಡಾಕೂಟದಲ್ಲಿ ಬಹಳ ಬ್ಯೂಟಿಫುಲ್ ಆಗಿ ಸುಂದರವಾದ ಮುಖಗಳು, ನಗು ಮುಖ, ಗೌರವ ಸಲ್ಲಿಸ್ತಾ ಇದ್ದಾರೆ ಗಣ್ಯರಿಗೆ. ಕ್ರೀಡಾಪಟುಗಳಿಗೆ ಫೇಮಸ್ ಮಾಲೂರು ತಾಲೂಕು. ಕಂಗ್ರಾಚುಲೇಷನ್ಸ್. ಬಂದಿರತಕ್ಕಂಥ ನಗರಿ ಮುಳಬಾಗಿಲು ಬಹಳ ಬ್ಯೂಟಿಫುಲ್ ಆಗಿ ಎಲ್ಲ ನಮ್ಮ ಕ್ರೀಡಾಪಟುಗಳು, ಮಹಿಳೆಯರು ಪುರುಷರು ಸೇರಿ ಬಹಳ ಸೊಗಸಾಗಿ ಮಾರ್ಚ್ ಫಾಸ್ಟ್ ಅನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಕಣ್ಣು ಮನಸ್ಸನ್ನು ಸೆಳೀತಾ ಇದ್ದಾರೆ. ಚಪ್ಪಾಳೆ ಜೋರಾಗಿ. ಮೂಡನ ಬಾಗಿಲು ಮುಳಬಾಗಿಲು. ಎಸ್, ದೇಗುಲಗಳ ನಗರಿ, ಬ್ಯೂಟಿಫುಲ್ ಫೇಸಸ್ ಮುಖದಲ್ಲಿ ಕರ್ನಾಟಕ ಸರ್ಕಾರ. ಈಗ ನೋಡ್ತಾ ಇದ್ದೀವಿ, ಇಡೀ ವಿಶ್ವಕ್ಕೆ ಗಟ್ಟಿ ಮುಟ್ಟಾದ ಹೆಂಚು ಮತ್ತು ಇಟ್ಟಿಗೆಗೆ ಬಹಳಷ್ಟು ಫೇಮಸ್ ಆಗಿರ್ತಕ್ಕಂಥ ನಗರಿ ಮಾಲೂರು ತಾಲೂಕು. ಚಪ್ಪಾಳೆ ಜೋರಾಗಿ. ಬಹಳ ಬ್ಯೂಟಿಫುಲ್ ಮುಖಗಳು. ಕ್ರೀಡಾಂಗಣಕ್ಕೆ ನಮ್ಮ ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳು ಜ್ಯೋತಿಯನ್ನ, ಕ್ರೀಡಾ ಜ್ಯೋತಿಯನ್ನ ರಾಜೇಂದ್ರ ಮತ್ತು ಅವರ ತಂಡ ಈ ಜ್ಯೋತಿಯನ್ನ ಸ್ವೀಕರಿಸ್ತಾರೆ. ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಸಚಿವರು ಮತ್ತು ಗಣ್ಯರು. ಸರ್, ಅಲ್ಲಿ ಅಲ್ಲಿ.
ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಮನ್ನಣೆ ಕೊಟ್ಟು ಜಿಲ್ಲೆಯ ಹಿರಿಮೆಗಾಗಿಯೂ ಕ್ರೀಡೆಗಳ ಘನತೆಗಾಗಿಯೂ ಭಾಗವಹಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.